ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. Madhuri, I have urgent work. ಈಗ ನನ್ನ ಹೋಗೋಕ್ ಬಿಡ್ತೀಯಾ? ತುಸು ಕೋಪದಲ್ಲೇ ಕೇಳಿದ್ದ ವಿರಾಜ್. ಮಗನನ್ನ ನೋಡೋಕ್ಕೆ ಹೋಗೋ ಹೊತ್ತಾಯ್ತಲ್ಲ ಅದಕ್ಕೆ. ಸಾರಿ ವಿರಾಜ್, ಆದರೆ ಇದು ಎಮರ್ಜೆನ್ಸಿ ಇತ್ತು, ಜಸ್ಟ್ ಒಂದ್ಸಲ ನೋಡು ಎಂದು ಟ್ಯಾಬ್ ಮುಂದೆ ಹಿಡಿದ್ಲಷ್ಟೆ. ಹೇ, are you gone mad? ಹೇಳಿದ್ರೆ ಅರ್ಥ ಆಗಲ್ವಾ? I have plan now, get lost ಎಂದವನೇ tab ಅಲ್ಲೇ ಕುಕ್ಕಿ ಮುನ್ನಡೆದ. ಅವನಿಗೆ ಮಗನನ್ನ ಒಂದಿನ ನೋಡದೆ ಇರೋಕ್ಕಾಗಲ್ವಲ್ಲ ಅದಕ್ಕೆ. ಇವನಿಗೆ ಮೈ ತುಂಬ ಪೊಗ್ರೆ ಅನ್ಸುತ್ತೆ. ಇರಲಿ, ಎಷ್ಟು ದಿವಸ ಸ್ಟೇಜ್ ಮೇಲೆ ಆಗೋ ಅವಮಾನಕ್ಕೆ ಪೊಗರು ಮೊಸರಿನ ಹಾಗೆ ಕರ್ಗೋಗುತ್ತೆ ಎಂದುಕೊಂಡು ಟ್ಯಾಬ್ ಹಿಡಿದು ಹೋದ್ಲು ಮಾಧುರಿ. ವಿರಾಜ್ ಇನ್ನೇನು ಕಾರ್ ಕಡೆಗೆ ಹೋಗಬೇಕಿತ್ತು, ಅಷ್ಟರಲ್ಲಿ ಅವನ ಮೊಬೈಲ್ಗೆ ಒಂದು ಮೆಸೇಜ್ ಬಂತು. Thanks Viraj, ನನ್ನ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ್ದಕ್ಕೆ. ನಾನು ನಾಳೆನೇ ಆಫೀಸಿಗೆ ಬರ್ತೇನೆ, let's work together ಎಂದು. ಆ ಮೆಸೇಜ್ ಓದಿದವನ ಕಣ್ಣು ಕೆಂಪು ಕೆಂಪಾಯಿತು. ಯಾಕಂದರೆ ಆ ಮೆಸೇಜ್ ಬಂದಿದ್ದು ರಜತ್ ನವದೀಪ್ ಕಡೆಯಿಂದ. ತಕ್ಷಣ ತನ್ನ ಸುಡುವ ನೋಟವನ್ನ ಅಲ್ಲೇ ಕಾರ್ ತೆರೆಯುತ್ತಿದ್ದ ದಿಗಂತ್ ಕಡೆಗೆ ಹಾರಲು ಬಿಟ್ಟು, ಈ ರಜತ್ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡಿದ್ಯಾ ದಿಗಂತ್ ಎಂದು ಪ್ರಶ್ನೆ ಮಾಡ್ದ. ಅವನ ಕೋಪದ ನೋಟಕ್ಕೆ ಬೆದರಿದವನು ಉಗುಳು ನುಂಗುತ್ತಾ ಕಾರಿಳಿದ ದಿಗಂತ್. ನಿನ್ನೆ ರಜತ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ್ಯಾ? ನಾನು ಬೆಳಿಗ್ಗೆ ಬೇಡ ಅಂದಮೇಲೆ ಕೂಡ ಅಕ್ಸೆಪ್ಟ್ ಮಾಡಿದ್ಯಾ ಎಂದು ಕೆಂಗಣ್ಣು ಬೀರುತ್ತಾ ಹತ್ರ ಬಂದನು ವಿರಾಜ್. ಬಾಸ್ ಬಾಸ್ ಅದು ಎಂದು ದಿಗಂತ್ ಬೆದರುವಾಗ, ಹೇಳು, ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ್ಯಾ ಎಂದು ಕಾಲರ್ ಹಿಡಿದನು ವಿರಾಜ್. ಆಗಲೂ ದಿಗಂತ್ ವಿಚಾರ ಹೇಳದೇ ಇದ್ದಾಗ, ಹೇಳ್ತೀಯೋ ಇಲ್ಲ ಊತಾಕ್ಲ ಮಗ್ನೆ ಎಂದು ದವಡೆ ಬಿಗಿದ. ಬಾಸ್, ಮೇಡಮ್ ಹೇಳಿದ್ರು ಅಕ್ಸೆಪ್ಟ್ ಮಾಡು ಅಂತ, ಅದಕ್ಕೆ ಮಾಡಿದೆ. ಏನೇ ಪ್ರಶ್ನೆ ಇದ್ರೂ ನೀವು ಅವರನ್ನೇ ಪ್ರಶ್ನೆ ಮಾಡಬೇಕಂತೆ ಎಂದು ಒಂದೇ ಉಸಿರಿಗೆ ಹೇಳಿ ನೆಲ ನೋಡ್ತಾ ನಿಂತು ಬಿಟ್ಟನು ದಿಗಂತ್. ಅವನ ಮಾತು ಕೇಳಿ, ಏನೋ ಆ ಮಾಧುರಿ ಹೇಳಿದ್ಲ, ನನ್ನ ಮಾತಿಗಿಂತ ನಿನಗೆ ಅವಳು ಅವಳು ಎಂದು ವಿರಾಜ್ ಹೇಳೋ ಮುಂಚೆಯೇ, ಮಾಧುರಿ ಮೇಡಮ್ ಅಲ್ಲ ಬಾಸ್, ಸಿರಿ ಮೇಡಮ್ ಎಂದ. ಈಗ ವಿರಾಜ್ ಕೈ ಅವನಿಂದ ಸಡಿಲವಾಯಿತು. ವಾಟ್, ಸಿರಿನಾ ಎಂದು ಅಚ್ಚರಿಯಿಂದ ನೋಡ್ದ. ಹೌದು ಬಾಸ್ ಎಂದವನು, ಮೇಡಮ್ಗೆ ನಾನು ಹೇಳ್ದೆ ನೀವು ಬೇಡ ಅಂತಿದ್ದೀರಾ ಅಂತ, ಆದರೂ ಮೇಡಮ್ ಕೇಳಲೇ ಇಲ್ಲ ಬಾಸ್, ನಿಮ್ಮ ಹತ್ರ ನಾನೇ ಮಾತಾಡ್ತೀನಿ ಅಂದರು ಎಂದ ಮೆತ್ತಗೆ. ವಾಟ್, ಅವಳು ಮಾತಾಡ್ತಾಳ? ಅವಳು ನನ್ನ ಬಳಿ ಮಾತಾಡ್ತಾಳಂತ? ನಿನಗೆ ಊಟ ಬಟ್ಟೆಗೆ ಸಂಬಳ ಕೊಡ್ತಾ ಇರೋ ನನ್ನ ಮಾತು ಮೀರಿ ಕೆಲಸ ಮಾಡೋಕ್ಕೆ ಎಷ್ಟೋ ಧೈರ್ಯ ನಿನಗೆ. ಅವಳು ಹೇಳಿದ್ಲಂತೆ, ಇವನು ಮಾಡಿದ್ನಂತೆ. ನಿನ್ನ ಬಾಸ್ ರೂಲ್ಸ್ ಬ್ರೇಕ್ ಮಾಡೋಕ್ಕೆ ಎಷ್ಟೋ ಧೈರ್ಯ ನಿನಗೆ ಎಂದು ಕೇಳುವಾಗ, ಬಾಸ್ ಮೇಡಮ್ ಬೇರೆ ಯಾರೂ ಆಗಿದ್ರೆ ಕೇಳ್ತಾ ಇರಲಿಲ್ಲ, ಅವರು ನಿಮ್ಮ ಹೆಂಡತಿ ಅಲ್ವಾ ಅದಕ್ಕೆ ಎಂದವನ ಮಾತು ಕೇಳಿದ್ದೆ ವಿರಾಜ್ ಸಿರಿನ ಹುಡುಕಿ ಹೊರಟ. ಅವನ ಮಾತಲ್ಲಿ ಪಾಯಿಂಟ್ ಇತ್ತಲ್ವಾ?
ಸರಿಯಾದ ಟೈಮ್ಗೆ ನಿಮ್ಮ ಮೊಮ್ಮಗ ಬರಲ್ಲ ಕಾರಜ್ಜಿ, ಅವ್ರ ಜೊತೆಗೆ ನಾನು ಟೂ ಬಿಡ್ತೀನಿ ಎಂದವನು ಮೂತಿ ಮರ್ಚಿ ಅಜ್ಜಿ ಪಕ್ಕ ಕೂತು ಬಿಟ್ಟ ಚೋಟು. ಅವನ ಪುಟ್ಟ ಕೆಳತುಟಿ ಮರ್ಚಿ ಮೂತಿ ಉಪ್ಪಿರೋದು ಕಂಡು ಅಜ್ಜಿಗೆ ಬಲು ಮುದ್ದೆನಿಸಿತು. ಅಯ್ಯೋ ನನ್ನ ಮುದ್ದು ರತ್ನ ಬರ್ತಾನೆ ಬಿಡೋ, ಅವನೇನು ಸಾಮಾನ್ಯ ಮನುಷ್ಯನ, ಸಿಕ್ಕಾಪಟ್ಟೆ ದೊಡ್ಡ ಮನುಷ್ಯ ಎಂದೇಳ್ತಾ ಮತ್ತೆ ತಿಂಡಿ ತಿನ್ನಿಸಲು ಕೈ ಮುಂದೆ ತಂದಾಗ, ನಂಗೆ ಬೇಡ ಕಾರಜ್ಜಿ, ನಂದು ಹೊಟ್ಟೆ ಪುಟ್ಟಾಗಿದೆ, ಆಮೇಲೆ ದೊಡ್ಡಾದ್ರೆ ಬಿ ಎಂ ರೀತಿ ಫಿಟ್ ಆಗಿರೋಕ್ಕಾಗಲ್ಲ ಎಂದ ಚೋಟು ಗೇಟ್ ಕಡೆ ನೋಡ್ತಾ. ಮನ್ಸೆಲ್ಲ ಬಿ ಎಂ ಬೇಗ ಬನ್ನಿ, ಮೊಮ್ಮ ಹೇಳಿದ ಎಲ್ಲ ವಿಚಾರ ಹೇಳಬೇಕು ಎಂದು ಒದ್ದಾಡ್ತಿದೆ. ಅಜ್ಜಿಗೆ ಅವನ ಮಾತು ಕೇಳಿ ನಗು ಬಂತು. ಲೋ ಪುಟ್ಟಪ್ಪ, ನೀನು ಪೂರ್ತಿ ನಿನ್ನಪ್ಪನ ಹಾಗೆ ಕಣು, ಅವನು ಹೀಗೆ ಮುಂದಾಲೋಚನೆಯ ಮಾತಾಡ್ತಾನೆ ಎಂದು ತಿಂಡಿ ಎತ್ತಿಡುವಾಗ, ಕಾರಜ್ಜಿ ನಿಮಗೆ ನನ್ನ ಪಪ್ಪ ಗೊತ್ತಾ ಎಂದು ಪ್ರಶ್ನೆ ಮಾಡಿದ ಚೋಟು. ತಕ್ಷಣ ಅಜ್ಜಿ ತಬ್ಬಿಬ್ಬಾದು. ಏ ಕಾರಜ್ಜಿ, ಪಪ್ಪ ಬಗ್ಗೆ ಹೇಗೆ ಹೇಳ್ತೀರಾ, ನೀವೇ ನೋಡಿದ್ದೀರಾ ಎಂದು ಮತ್ತೆ ಕೇಳಿದನು ಚೋಟು. ಈ ಮಿನಿ ಪಾಕೆಟ್ನ ನೋಡಿದ ಮೇಲೆ ಬಡ ಪಾಕೆಟ್ನ ನೋಡಿದ್ರೆಷ್ಟು ಬಿಟ್ರೆಷ್ಟು, ಲಾಡು ಹೇಗಿದೆ ಅಂತ ಟೇಸ್ಟ್ ಮಾಡೋಕೆ ಪೂರ ಲಡ್ಡು ತಿನ್ನಬೇಕಿಲ್ಲ ಕಣೋ ಚೋಟ ಚಿನ್ನಪ್ಪ, ಚೀಮಿ ತಿಂದರೆ ಸಾಕು ಎಂದು ಏಮಾರಿಸಿದ್ರು ಅಜ್ಜಿ. ಏನೇನೋ ಹೇಳಿ ನನ್ನ ಪುಟ್ಟ ತಲೆಗೆ ಬೋರ್ ಮಾಡ್ತೀರಾ, ಹೋಗಿ ಕಾರಜ್ಜಿ, ಈಗಲೇ ಪಪ್ಪನ ಬಗ್ಗೆ ಕೇಳಿ ತುಂಬೋಗಿದೆ ತಲೆ ಎಂದು ಮತ್ತೆ ಪಕ್ಕ ಕುಳಿತು ಗೇಟ್ ನೋಡ್ತಿದ್ದ ಚೋಟು. ಈ ಡಿಸೈನ್ಗೆ ಲೈಟ್ ಬ್ಲೂ ಅಲ್ಲ, ಡಾರ್ಕ್ ರಾಯಲ್ ಬ್ಲೂ ಸರಿ, ಮತ್ತು ಈ ಡೈಮಂಡ್ ಡಿಸೈನ್ ಬಾರ್ಡರ್ ಹತ್ರ ಬರಲಿ ಎಂದು ಕೆಲಸಗಾರರಿಗೆ ಕೆಲ ಚೇಂಜಸ್ ಹೇಳ್ತಿದ್ದ ಸಿರಿ ಇದ್ದಲ್ಲಿಗೆ ಬರುವ ಲಂಕಾಧಿಪತಿ, I Siri, come to my cabin ಎಂದು ಜೋರಾಗಿ ಹೇಳಿ ರಭಸವಾಗಿ ತನ್ನ ಕ್ಯಾಬಿನ್ ಕಡೆಗೆ ಸಾಗಿದ. ಸರ್ ಯಾಕಿಷ್ಟು ಕೋಪದಲ್ಲಿದ್ದಾರೆ? ಈ ಸಿರಿ ಏನು ಮಾಡಿರ್ಬೋದು? ಈಗ ವಿರಾಜ್ ಸರ್ ಯಾಕೆ ಕೋಪ ಮಾಡ್ಕೊಳ್ತಾ ಮಾತಾಡಿದ್ದು? ಇವತ್ತು ಈ ಸಿರಿಗೆ ಏನು ಕಾದಿದ್ಯೋ? ಹೀಗೆ ಏನೇನೋ ಮಾತಾಡ್ಕೊಳ್ತಾ ಇದ್ರು ಅಲ್ಲಿದ್ದವರು. ಆದರೆ ಸಿರಿ ಮಾತ್ರ ಅವನ ಕೋಪಕ್ಕೆ ಕಾರಣವೇನೆಂದು ತಿಳಿದ ಹಾಗೆ ದಿಗಂತ್ ಕಡೆ ನೋಡಿ, ಗೊತ್ತಾಯ್ತಾ ಎಂದು ಕೇಳಿದ್ಲು. ಹೌದು ಮೇಡಮ್, ರಜತ್ ಸರ್ ರಿಪ್ಲೈ ಮಾಡಿದ್ದಾರೆ ಎಂದ. ತಕ್ಷಣ ಅವ್ರಿಗೆ ನಾಳೆ ಬರೋಕೆ ಹೇಳಿದ್ರಾ ಎಂದು ಕೇಳಿದ್ಲು. ಇನ್ನೂ ಇಲ್ಲ ಮೇಡಮ್ ಎಂದನು ದಿಗಂತ್. ಸರಿ, ನಾನೇ ರಿಪ್ಲೈ ಮಾಡ್ತೀನಿ, ನೀವು ಚಿಂತೆ ಬಿಡಿ ಎಂದು ನಕ್ಕು ವಿರಾಜ್ ಕಡೆಗೆ ಹೊರಟಳು. ಅವಳಿಗೇನೋ ಧೈರ್ಯ, ಈಗ ಲಂಕಾಧಿಪತಿಯ ಕೋಪ ಕಮ್ಮಿಯಾಗಿದೆ ಎಂದು. ಸಿರಿಗಾಗೆ ಕಾಯ್ತಾ ನಿಂತಿದ್ದವನ ತಾಳ್ಮೆ ಕ್ಷಣ ಕ್ಷಣಕ್ಕೂ ಕುಗ್ಗುತ್ತಿದೆ. ತಕ್ಷಣ ಓಡಿದವಳು ರೂಮ್ ಒಳಗೆ ಬಂದು ಬಾಗಿಲು ಹಾಕಿ ವಿರಾಜ್ ಸರ್ ಎಂದಳಷ್ಟೆ. ಅವನ ಕೋಪವೀಗ ಮುಕ್ಕಣ್ಣನನ್ನ ಹೋಲುತ್ತದೆ. ಅವನ ಕೆಂಪು ಕೋಪಕ್ಕೆ ತಾನೀಗ ಆಹುತಿಯಾಗೋದ್ರಲ್ಲಿ ಸಂದೇಹವಿಲ್ಲ ಎನಿಸಿ, ವಿರಾಜ್ ಸರ್ ತಾಳ್ಮೆ ತಂದ್ಕೊಳ್ಳಿ ಎಂದಳು. ಯಾವನಿಗೆ ಬೇಕು ನಿನ್ನ ಪಿಟ್ಟಿ ಪುಂಗಿನಾದ, ಕೇಳಿದ್ದಕ್ಕೆ ಉತ್ತರ ಕೊಡು ಎನ್ನುತ್ತಾ ಹತ್ರ ಬಂದವನೇ, ರಜತ್ ನವದೀಪ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡೋದಕ್ಕೆ ನೀನಾ ಹೇಳಿದ್ದು ಎಂದ. ವಿರಾಜ್ ಸರ್ ಸ್ವಲ್ಪ ಕೂತ್ಕೊಳ್ಳಿ, ನಾನು ಹೇಳುದು ಕೇಳಿ ಎಂದು ಸಿರಿ ವಿವರಿಸೋಕೆ ನೋಡುವಾಗ ನೀನಾ ಹೇಳಿದ್ದು ಎಂದ. ಈಗ ಅವನ ಪ್ರಶ್ನೆ ತುಂಡಾದ ಹಾಗೆ ತಾಳ್ಮೆ ನೆಲ ನೋಡಿತ್ತು. ವಿರಾಜ್ ಸರ್ ಎಂದು ಸಿರಿ ಮಾತಾಡುವ ಮುನ್ನವೇ ಎಸ್ ಆರ್ ನೋ ಎನ್ನುತ್ತಾ ಬಾಗ್ಲನ್ನು ಒರಗಿ ನಿಂತಿದ್ದವಳ ಎಡಕ್ಕೆ ಬಲಕ್ಕೆ ತನ್ನ ಕೈಗಳನ್ನು ಅಡ್ಡವಿಟ್ಟು ತೀರಾ ಸಮೀಪಿಸಿ ಸುಡುವ ನೋಟವನ್ನು ಇನ್ನಷ್ಟು ಸುಡುವಂತೆ ಹೆಚ್ಚಿಸುತ್ತಾ ಕೇಳಿದ. ವಿರಾಜ್ ಸರ್ ಎಂದು ಮತ್ತೆ ಸಿರಿ ಉಸಿರೆತ್ತುವ ಮುನ್ನವೇ ಬಾಗಿಲಿಗೆ ರಭಸವಾಗಿ ಹೊಡೆದವನು ಎಸ್ ಆರ್ ನೋ ಹೇಳ ಎಂದು ಏಕವಚನ ಬಳಸಿದ್ದ. ಅವನ ಹಾವಭಾವ ಕಂಡವಳಿಗೆ ಈ ಹಿಂದಿನ ವಿರಾಜ್ ಸಿಂಹಾದ್ರಿ ಕಣ್ಣ ಮುಂದೆ ಬಂದಿದ್ದು ಸತ್ಯ. ಅವನ ಗದರುವಿಕೆಗೆ ಅವಳು ಬೆಚ್ಚು ಬಿದ್ದಿದ್ದಲ್ದೆ ಕಣ್ಣಲ್ಲಿ ನೀರು ತುಂಬಿತು. Siri, don't test my patience. ಬರ್ತಾ ಇರೋ ಕೋಪಕ್ಕೆ ಬಾಗ್ಲು ಬದಲು ನೀನು ಗುರಿ ಆಗ್ಬೇಡ ಎಂದವನ ಮಾತಿಗೆ ನಾನೇ ನಾನೇ ಹೇಳ್ದೆ ನಾನೇ ಹೇಳ್ದೆ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡೋಕೆ ಎಂದಳು ಮೆತ್ತಗೆ. ಅವಳು ಕೂಡ ಈ ಬಾರಿ ಕೊಂಚ ಕೋಪದಲ್ಲಿ ಹೇಳಿದ್ಲು. ಅದನ್ನು ಕೇಳಿದವನ ಕೋಪ ದುಪ್ಪಟ್ಟಾಯ್ತು. ಯಾಕೆ ಹೇಳ್ದೆ? ಯಾವನ್ ಕೇಳಿ ಹೇಳ್ದೆ? ಎಷ್ಟು ಧೈರ್ಯ ಇದ್ರೆ ಹೇಳ್ದೆ ಹೇಳೆ ಎಂದು ಮತ್ತೆ ಪ್ರಶ್ನೆ ಮಾಡ್ದ. ನಿಮ್ಮ ಹೆಂಡತಿ ಅಂತ ನೀವಿನ್ನೂ ಭಾವಿಸುತ್ತೀರಿ ಅಂತ ಹೇಳ್ದೆ, ನಿಮ್ಮ ಒಳತಿಗೆ ಹೇಳ್ದೆ, ಒಳ್ಳೆ ಕೆಲಸ ಮಾಡೋಕೆ ಹಿಂಜರಿಕೆ ಯಾಕೆ ಎಂದಳು. ಹೆಂಡತಿ? ಇಂಥ ವಿಚಾರಕ್ಕೆ ಹೆಂಡತಿ ಅಂತ ನೆನಪಾಯ್ತಾ? ನನ್ನ ಕೆಲಸದಲ್ಲಿ ಹೆಂಡತಿ ಗಿಂಡ್ತಿ ಅನ್ನೋದು ಲೆಕ್ಕಕ್ಕೆ ಬರಲ್ಲ ಅನ್ನೋದು ಗೊತ್ತಿಲ್ವೇನೆ? ನಾನು ಕೆಲಸ ಅಂತ ಬಂದರೆ ಜಸ್ಟ್ ವಿರಾಜ್ ಸಿಂಹಾದ್ರಿ ಆಗಿರ್ತೀನಿ, ಅದು ಗೊತ್ತಿಲ್ವಾ? ಹೆಂಡತಿ ಅಧಿಕಾರ ಚಲಾಯಿಸಲು ಎಷ್ಟೇ ಧೈರ್ಯ ನಿನಗೆ ಎಂದ. ಅವಳಿಗೆ ಒಂಥರ ಹಿಂಸೆ ಅನ್ನಿಸ್ತು. ವಿರಾಜ್ ಸರ್, ನೀವು ಕೋಪದಲ್ಲಿ ಮಿತಿ ಮೀರ್ತಾ ಇದ್ದೀರಾ ಎಂದವಳ ತೋಳನ್ನ ಬಲವಾಗಿ ಹಿಡಿದವನು, ನಿಜವಾಗ್ಲೂ ಈ ಟೆಂಪರ್ನ ಟೆಸ್ಟ್ ಮಾಡಿ ತಪ್ಪು ಮಾಡಬೇಡ ಸಿರಿ, ಆಮೇಲೆ ಸಿಗೋ ಶಿಕ್ಷೆ ಅಂತಿಂಥದ್ದಲ್ಲ, ಬಿಲೀವ್ ಮೀ. ಬಾಯಿಗೆ ಬಂದಿದ್ದು ಮಾತಾಡದೆ ತಪ್ಪು ಒಪ್ಕೋ ಎಂದು ಎಚ್ಚರಿಕೆ ನೀಡಿದ. ಬಾಯಿಗೆ ಬಂದಿದ್ದು ಮಾತಾಡ್ತಾ ಇರೋದು ನೀವು, ನಾನೇನು ತಪ್ಪು ಮಾಡಿಲ್ಲ ಎಂದು ಆಕೆ ಹೇಳೋ ಮುನ್ನವೇ, ನೀನು ಮಾಡಿರೋ ಕೆಲಸ ತಪ್ಪು ಸರಿಯೋ ಅಂತ ನೀನು ವಿವರಿಸುವ ಅವಶ್ಯಕತೆ ಇಲ್ಲ ಎಂದ ಕೈ ತೋರುತ್ತ. ಆ ಕೈ ನೋಡಿ ಇನ್ನೂ ಕೋಪಗೊಂಡು, ಹೀಗೆ ಕಮ್ಮಿ ಸಮಯ ಇದೆ, ಯಾರೂ ಸ್ಪಾನ್ಸರ್ ಸಿಕ್ಕಿಲ್ಲ ಅಂದರೆ ಪೂರ ದುಡ್ಡು ನೀವೇ ಹಾಕಬೇಕು, ಲಾಸ್ ಆಗೋದು ಬೇಡ, ಅಕಸ್ಮಾತ್ ಆದರೆ ಅದಲ್ಲದೆ ರಜತ್ ನವದೀಪ್ ಅವರು ಸಿಕ್ಕಾಪಟ್ಟೆ ಫೇಮಸ್, ಹಾಗೆ ಅವರು ಜಡ್ಜ್ ಆಗಿದ್ದವರು, ಅವರಿಗೆ ಮಿಸ್ಟೇಕ್ಸ್ ಬಗ್ಗೆ ಐಡಿಯಾ ಇರುತ್ತೆ, ಹಾಗೆ ಅವ್ರಿಗೆ ಫ್ಯಾನ್ಸ್ ಜಾಸ್ತಿ ಇದ್ದಾರೆ, ಅವರಾಗೆ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ್ದಾರೆ ಅದಕ್ಕೆ ಎಂದು ಹೇಳುವಾಗ, ಅದಕ್ಕೆ ನಿನ್ನ ಮಿಡಲ್ ಕ್ಲಾಸ್ ಬುದ್ಧಿ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿಸು ಅಂತ ಐಸಿರಿ ರಮಣ ಕಾಂತ್. ಇದು ನನ್ನ ಕಂಪನಿ, ಇದು ನನ್ನ ಪ್ರಾಜೆಕ್ಟ್, ಇಲ್ಲಿ ನಾನು ಹೇಳಿದ್ದು ಮಾಡೋ ಕೆಲಸಗಾರರು ಇರೋದು, ಇದು ನನ್ನ ರಾಜ್ಯಭಾರ, ಇಲ್ಲಿ ನಾನೊಬ್ಬನೇ ಅಧಿಪತಿ, ನಾನು ಹೇಳಿದ್ದೇ ವೇದವಾಕ್ಯ, ಅದನ್ನ ದಿಕ್ಕು ತಪ್ಪಿಸೋಕೆ ಯಾವನಿಗೂ ಯಾವಳಿಗೂ ಅಧಿಕಾರ ಇಲ್ಲ ಎಂದು ವಿರಾಜ್ ಹೇಳುವಾಗಲೇ ಅವಳ ಕಣ್ಣಿಂದ ಹನಿಗಂಬನಿಗಳು ಕೆನ್ನೆ ನೋಡ್ತಿದ್ವು. ಆದರೆ ವಿರಾಜ್ ಸರ್, ನಾನು ನಿಮ್ಮ ಹೆಂಡತಿ ಎಂದು ಆಕೆ ಮುಂದೆ ಹೇಳೋ ಮುನ್ನವೇ, ನೀನಾದರೂ ಅಷ್ಟೇ ನಿಮ್ಮಪ್ಪ ಆದರೂ ಅಷ್ಟೇ, ನಾನು ಡಿಸೈಡ್ ಮಾಡಿದ್ದನ್ನ ಯಾರಿಗಾಗಿಯೂ ಬದಲಿಸಲ್ಲ ಎಂದವನು ರೂಮ್ ಹೊರಗಡೆ ನಿಂತಿದ್ದ ದಿಗಂತ್ಗೆ ಹೇ ದಿಗಂತ್ ಎಂದು ಜೋರಾಗಿ ಕರೆದ.
ಅವನ ಕೋಪಕ್ಕೆ ಅರ್ಥವಿದ್ದೇ ಇರುತ್ತೆ, ಆದರೆ ಸಮಯ ಈ ರೀತಿ ಇದೆ. ಸಿರಿಗೆ ಒಂಥರ ಮುಖಭಂಗವಾದ ಅನುಭವ. ಅವಳ ಉದ್ದೇಶವೂ ಕೆಟ್ಟದ್ದಲ್ಲ. ಅವನು ಒಳಗಡೆ ಬಂದು ಬಾಸ್ ಎಂದ. ಅವನಿಗೆ ಮೇಲ್ ಹಾಕು, ಅಪ್ಪಿ ತಪ್ಪಿ ಅಕ್ಸೆಪ್ಟ್ ಮಾಡಿದ್ದಕ್ಕೆ ಸಾರಿ, ನಿಮ್ಮ ಅವಶ್ಯಕತೆ ಇಲ್ಲಿಲ್ಲ, thanks ಅಂತ ಎಂದನು ವಿರಾಜ್ ಸಿರಿ ಮುಖ ನೋಡ್ತಾ. ಅವಳಿಗೆ ಆ ರೀತಿ ಮೇಲ್ ಮಾಡಿದರೆ ರಜತ್ ಮೇಲೆ ಪ್ರಭಾವ ಬೀರುತ್ತೆ ಎನ್ನುವ ಬೇಸರ. ಓಕೆ ಬಾಸ್ ಎಂದನು ದಿಗಂತ್. ಹ್ಞೂ ಓಕೆ. ಆ್ಯಂಡ್ ಏನು ರಿಯಾಲಿಟಿ ಶೋ ನೋಡ್ತಿದ್ಯಾನೋ? ಟೈಪ್ ಮಾಡಿ ನಿನ್ನ ಮೇಡಮ್ ಮುಂದೆನೇ ಸೆಂಡ್ ಮಾಡು ಎಂದ ವಿರಾಜ್ ಮಾತಿಗೆ. ವಿರಾಜ್ ಸರ್, ಇದು ತಪ್ಪು, ಅವರು ಒಳ್ಳೆ ಪೊಸಿಷನ್ನಲ್ಲಿದ್ದಾರೆ, ಈ ರೀತಿ ರೀಪ್ಲೇ ಮಾಡಿದ್ರೆ ಅವ್ರಿಗೆ ಮುಖಭಂಗ ಆಗುತ್ತೆ ಎಂದು ಕೇಳ್ಕೊಂಡು ಸಿರಿ. ಮುಖಭಂಗ ಆದರೆ ನನಗೇನು, ಮರ್ಯಾದೆ ಭಂಗ ಆದರೆ ನನಗೇನು? ನನ್ನ ರಾಜ್ಯಕ್ಕೆ ಕಾಲಿಡೋಕೆ ನನ್ನ ಅಪ್ಪಣೆ ಬೇಕು. ನನ್ನ ರಾಯಭಾರಕ್ಕೆ ಅಡ್ಡಿ ಆದರೆ ಯಾರಪ್ಪ ಅಪ್ಪಣೆನು ಇಲ್ಲದೆ ಅಡ್ಡಿ ಮಾಡಿದವರನ್ನ ಜೂಟ್ ಅನ್ನಿಸ್ತೇನೆ ಎಂದು ನಕ್ಕವನು ಅಲ್ಲೇ ಇದ್ದ ನೀರು ಕುಡಿಯುವಾಗ, ಆಫ್ ಶರ್ಟ್ ಅಂದರೆ ಅರ್ಥ ಗೊತ್ತಾ ನಿಮಗೆ ಎಂದ್ಲು. ಅರ್ಥವಿಲ್ಲದ ಟಾಪಿಕ್ ಈ ಕಿವಿ ಕೇಳಲ್ಲ ಅಂತ ಗೊತ್ತಿಲ್ವಾ ನಿನಗೆ ಎಂದು ಗೆದ್ದ ನಗು ನೀಡಿದ. ಅವನ ನಗು, ನಡತೆ, ಕೋಪ ಎಲ್ಲವನ್ನೂ ಕಂಡು ನೀವು ಬದಲಾಗಿಲ್ಲ ವಿರಾಜ್ ಸರ್ ಎಂದಳು. ಆದರೂ ಕ್ಯಾರೆ ಎನ್ನದೆ ನೀರು ಘಟಘಟನೆ ಕುಡಿಯಲು ಆರಂಭಿಸಿದ. ನೀವೀಗಲ್ಲ, ಇನ್ಯಾವುದೂ ಬದಲಾಗಲ್ಲ ವಿರಾಜ್ ಸರ್. ಕಂಡವ್ರ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ಬುದ್ಧಿ ನಿಮಗೆ ಈ ಜನ್ಮದಲ್ಲಿ ಬರಲ್ಲ ವಿರಾಜ್ ಸರ್ ಎನ್ನುತ್ತಾ ಮುಂದೆ ಬಂದವಳು, ಅಹಂ ಅನ್ನೋದು ನಿಮ್ಮ ರಕ್ತದಲ್ಲಿ ಹರಿಯುವಾಗ ಬೇರೊಬ್ಬರ ಮನಸ್ಸಿಗೆ ನೋಯಿಸಬಾರ್ದು ಅನ್ನೋ ಸಾಮಾನ್ಯ ಜ್ಞಾನ ಎಲ್ಲಿರುತ್ತೆ ಎಂದು ಪ್ರಶ್ನೆ ಮಾಡಿ ನಕ್ಕಳು. ಜಾಸ್ತಿ ಮಾತಾಡದೆ ಹೋಗಿ ಅಲ್ಲಿಂದ ಎಂದವನು ದಿಗಂತ್ ಕಡೆ ನೋಡಿ, ಹೇ ಕಳಿಸ್ತೇನೋ ಎಂದು ಕೇಳಿದ. ಟೈಪ್ ಮಾಡ್ತಿದ್ದೀನಿ ಬಾಸ್ ಎಂದನು ದಿಗಂತ್. ನಿಜ ಹೇಳಬೇಕು ಅಂದರೆ ಅವನಿಗೆ ಆ ರೀತಿ ಮೆಸೇಜ್ ಮಾಡಿ ಅವಮಾನ ಮಾಡೋ ಆಸೆ ಇಲ್ಲ. ಬೇಗ ಮಾಡು, ಟೈಪಿಂಗ್ ಕ್ಲಾಸ್ ತಗೊಳ್ಬೇಕಾ ನಾನು? ಇಲ್ಲ ನನ್ನ ಮಂಡು ಕಳಿಸ್ತಾಳೆ ನೋಡು, ಆಗ ಕಲ್ತ್ಕೊ ನೋಡಿ ಎಂದು ನಕ್ಕು, ಅದಕ್ಕೂ ನಿನಗೂ ಸಂಬಂಧ ಇಲ್ಲ ಮಂಡೋದ್ರಿ, ಸುಮ್ಮನೆ ನನ್ನ ಕೆಲಸಕ್ಕೆ ಮೂಗು ತೂರ್ಸೋ ಸಾಹಸ ಮಾಡಬೇಡ ಎಂದು ಆತ ಮಾತು ಮುಂದುವರಿಸುವ ಮುನ್ನವೇ, ನೀವು ಈ ಜನ್ಮದಲ್ಲೇ ಬದಲಾಗಲ್ಲ ವಿರಾಜ್ ಸರ್. ನೀವು ನಿಮ್ಮ ದರ್ಬಾರು, ದುರಹಂಕಾರ, ಅಹಂ ಯಾವುದೂ ಕಮ್ಮಿ ಆಗಲ್ಲ, ಆಗೋದೂ ಇಲ್ಲ. ಊರಿಗೆಲ್ಲ ಹಂಚಿದ್ರು ಈ ದೌಲತ್ತು ಮಿಗ್ಲುತ್ತೆ. ನೀವು ಅವತ್ತು ಹೇಗಿದ್ರು ಇವತ್ತಿಗೂ ಹಾಗೇ ಇದ್ದೀರ, ಒಂದು ಎಳ್ಳಷ್ಟು ವ್ಯತ್ಯಾಸ ಇಲ್ಲ ಎಂದು ಸಿರಿ ಕೋಪದಲ್ಲೇ ಹೇಳುವಾಗ ಅವಳ ಕೆನ್ನೆ ಮೇಲೆ ಹರಿದಾಡ್ತಿದ್ದು ಕಂಬನಿ ನೋಡಿದವನು ಇವಳು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿದ್ದಾಳೆ ಅನಿಸಿ, ಮಂಡು ಎಂದು ಅವಳ ತೋಳು ಬಳಸಬೇಕು. ಮುಟ್ಬೇಡಿ ನನ್ನ ವಿರಾಜ್ ಸರ್, ದೂರ ಇರಿ ಎಂದಳು ಒಂದು ಹೆಜ್ಜೆ ಹಿಂದೆ ಇಟ್ಟು. ಮಂಡೋದ್ರೆ ನಾನು ಕೋಪ ಮಾಡ್ಕೊಂಡಿದ್ದು ನಿನ್ನ ಮೇಲಲ್ಲ ಕಣೆ ಎಂದು ಹೇಳಲು ಮತ್ತೆ ಮುಂದೆ ಬಂದಾನು. ಐಸಿರಿ ರಮಣಕಾಂತ್, ನಮ್ಮಪ್ಪ ಅದ್ದೂರಿಯಾಗಿ ನಾಮಕರಣ ಮಾಡಿಲ್ಲ ಅಂದ್ರೂ ನಾಮಕವಸ್ತೆ ಮಾಡಿರೋ ನಾಮಕರಣದಲ್ಲಿ ಇಟ್ಟಿರೋ ಹೆಸರು ಐಸಿರಿ ರಮಣಕಾಂತ್ ಎಂದಳು ಸಿಟ್ಟಿನಲ್ಲಿ. ಅವಳ ಕೆಂಪು ನೋಟ, ಕೋಪದಲ್ಲಿ ಕೆಂಪಾಗಿದ್ದ ಆ ಮುದ್ದು ಮೊಗ ಕಂಡವನೇ, ಸರಿ ನೀನನ್ನ ತಪ್ಪಾಗಿ ತಿಳ್ಕೊಂಡಿದ್ಯಾ, ನಾನು ನಾನು ಕೋಪ ಮಾಡ್ಕೊಂಡಿದ್ದು ಬೇರೆ ಕಾರಣಕ್ಕೆ. ಸರಿ ನೀನು ನನ್ನ ಮಾತು ಕೇಳು, ಬಾ ಕೂತ್ಕೋ ಮಾತಾಡೋಣ ಎಂದು ಕೈ ಹಿಡಿದಾಗ, ನಾನು ಯಾರು ಅಂತ ಜೊತೆ ಕೂರಿಸಿ ಮಾತಾಡುವಷ್ಟು ಸಲಿಗೆ ತೋರಿಸ್ತಾ ಇದ್ದೀರಾ ವಿರಾಜ್ ಸರ್?
ನಮ್ಮ ಈ ನಿಮ್ಮ ರಾಜಭಾರವನ್ನು ಕೆಡವೋಕೆ ಬಂದಿರೋ ಶತ್ರು ಅಂತಲೋ, ಇಲ್ಲ ನೀವು ಹೇಳಿದ್ದಕ್ಕೆ ತಲೆ ಆಡಿಸುವ ಸೇವಕಿ ಅಂತಲೋ, ನಾನು ಯಾರು ಅಂತ ನನ್ನ ಕೈ ಮುಟ್ತಾ ಇದ್ದೀರಾ ವಿರಾಜ್ ಸರ್, ದೂರ ನೀರಿ ಎಂದವಳು ಅವನ ಕೈ ಬಿಡಿಸಿಕೊಂಡು, ಒಬ್ಬರ ಮನ್ಸಿಗೆ ನೋವಾಗುವ ಹಾಗೆ ನಡ್ಕೊಳ್ಳೋ ಈ ಸ್ವಭಾವ ಎಂದವಳು ತುಸು ಸಮೀಪಿಸಿ, ಇದೆ ಇದೇ ಸ್ವಭಾವಕ್ಕೆ ಧಿಕ್ಕಾರ ಹಾಕಿ ನಿಮ್ಮನ್ನು ಬಿಟ್ಟು ಬಂದಿದ್ದು ನಾನು, ಮತ್ತು ಅದೇ ಸ್ವಭಾವಕ್ಕೆ ಮಣಿದು ಈ ಜನ್ಮದಲ್ಲಿ ನಿಮ್ಮ ಜೊತೆಗೆ ಸಂಸಾರ ಮಾಡ್ತೀನಿ ಅಂತ ತಪ್ಪು ಕಲ್ಪನೆ ಇಟ್ಕೊಂಡು ನನ್ನ ಹಿಂದೆ ಸುತ್ತಿದ್ರೆ ನಿಮ್ಮ ಅಮೂಲ್ಯವಾದ ಸಮಯ ವ್ಯರ್ಥ ಆಗುತ್ತೆ ಎಂದಳು. ಸಿರಿ ಕೆಲಸಕ್ಕೆ ಸಂಸಾರದ ವಿಚಾರ ಮಿಂಗಲ್ ಮಾಡಬೇಡ ಎಂದು ಆತ ಮತ್ತೇನೋ ಹೇಳೋಕ್ಕೂ ಮುನ್ನವೇ, ಎಲ್ಲರಿಗೂ ಹೃದಯ ಇರುತ್ತೆ ವಿರಾಜ್ ಸರ್, ಆ ಹೃದಯದಲ್ಲಿ ಪ್ರೀತಿ, ಕರುಣೆ, ಮಮತೆ ಮತ್ತು ವಾತ್ಸಲ್ಯ ಇರಬೇಕು. ನಿಮ್ಮಲ್ಲಿ ಅವುಗಳಿಗೆ ಜಾಗನೇ ಇಲ್ಲ. ನೀವು ಬದಲಾಗಿದ್ದೀರಾ ಅಂತ ತಪ್ಪು ಕಲ್ಪನೆಗೆ ಬಿದ್ದು ನಿಮ್ಮ ಹಿಂದೆ ಬರುವ ಮುನ್ನವೇ ನಿಮ್ಮ ಹಳೆ ವರ್ಷೆ ತೋರಿಸಿ ನೀವೆಂದೆಂದಿಗೂ ಬದಲಾಗದ ಮಾಣಿಕ್ಯ ಅಂತ ಪ್ರೂವ್ ಮಾಡಿದ್ದಕ್ಕೆ thanks. ಮತ್ತು ನಿಮ್ಮ ಬದುಕಲ್ಲಿ ಮಿಸಸ್ ವಿರಾಜ್ ಸಿಂಹಾದ್ರಿ ಆಗೋ ಆಲೋಚನೆ ನನಗಿಲ್ಲ. ಆ ಆಲೋಚನೆ ತರಿಸುವ ಗಣತ್ ಕಾರ್ಯ ನೀವು ಮಾಡಬೇಡಿ ಎಂದು ಕೈ ಮುಗಿದು, ದಿಗಂತ್ ಅವರೇ ದಯಮಾಡಿ ನನ್ನ ಕ್ಷಮಿಸಿ, ನನ್ನಿಂದ ನೀವು ಬಯಸ್ಕೊಳ್ಳೋ ಹಾಗಾಯಿತು. ಹಾಗೆ ರಜತ್ ಅವ್ರಿಗೆ ನಾನೇ ಮೇಲ್ ಮಾಡ್ತೀನಿ, ವಿರಾಜ್ ಸರ್ ಅಕ್ಸೆಪ್ಟ್ ಮಾಡಿದ್ದಲ್ಲ, ನಾನು ಅವಿವೇಕಿಯಾಗಿ ಅಕ್ಸೆಪ್ಟ್ ಮಾಡಿದೆ, ಕ್ಷಮಿಸಿ ಅಂತ ಅವ್ರು ಅರ್ಥ ಮಾಡ್ಕೊಳ್ತಾರೆ ಎಂದು ಹೊರ ನಡೆದು ವಾಪಸ್ಸಾಗಿ ದಿಗಂತ್ ಮುಂದೆ ನಿಂತು, ನೀವು ನಿಮ್ಮ ಲಂಕೆಯ ಅಧಿಪತಿ ಹೇಳಿರೋ ಮಾತನ್ನು ಮರಿಬೇಡಿ, ಮೀರಬೇಡಿ ಎಂದು ಲಂಕಾಧಿಪತಿ ಕಡೆ ನೋಡ್ತಾ, ಅವ್ರು ಯಾವತ್ತಿಗೂ ಒಲವಿಗೆ ಅಧಿಪತಿ ಆಗಲ್ಲ, ಅಹಂಗೆ ಅಧಿಪತಿ ಆಗ್ತಾರೆ ಎಂದು ನೊಂದುಕೊಂಡೇ ಅಲ್ಲಿಂದ ಹೋದಳು. ಮುಂದೆ ಹಾಗಾದರೆ ಇಲ್ಲಿಗೆ ಮತ್ತೆ ವಿರಾಜ್ ಸಿಂಹಾದ್ರಿ ಮತ್ತು ಸಿರಿ ಕತೆ ಮುಗೀತಾ ಅಥವಾ ಮತ್ತೆ ಪ್ಯಾಚಪ್ ಆಗ್ತಾರಾ? ನಮ್ಮ ಚೋಟು ಅಲ್ಲಿ ಕಾಯ್ತಾ ಇದ್ದಾನಲ್ವಾ, ಏನಾಗತ್ತೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.